ಭಾರತಕ್ಕೆ ಬೇಕಿದ್ದ ಖಲಿಸ್ತಾನ ಉಗ್ರಗಾಮಿ ಪಾಕ್ನಲ್ಲಿ ಸಾವು. ವಿಮಾನ ಹೈಜಾಕ್, ಸಂಸತ್ ದಾಳಿ ಕೇಸಿನ ಆರೋಪಿ, 1981ರಲ್ಲಿ ಇಂಡಿಯನ್ ಏರ್ಲೈನ್ಸ್ ವಿಮಾನ ಪಾಕಿಸ್ಥಾನದ ಕರಾಚಿಗೆ ಅಪಹರಿಸಿದ್ದ ತಂಡದ ನಾಯಕ, ಖಲಿಸ್ತಾನ್ ಉಗ್ರ ಸಂಘಟನೆಯ ನಾಯಕ ಗಜಿಂದರ್ ಸಿಂಗ್ ಹೃದಯಾಘಾತದಿಂದ ಶುಕ್ರವಾರ ಪಾಕಿಸ್ಥಾನದ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ವಿಮಾನ ಅಪಹರಣದ ಪ್ರಕರಣದಲ್ಲಿ 14 ವರ್ಷ ಪಾಕಿಸ್ಥಾನದ ಜೈಲಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದ ಗಜಿಂದರ್ ಸಿಂಗ್ ಬಳಿಕ ಪಾಕಿಸ್ಥಾನದಲ್ಲಿದ್ದುಕೊಂಡೇ ಭಾರತದ ವಿರೋಧಿ ದುಷ್ಕೃತ್ಯ ಎದುರಿಸುತ್ತಿದ್ದ. ಪಾಕಿಸ್ಥಾನದ ಪಂಜಾಬ್ ಪ್ರಾಂತ್ಯದ ನನ್ಕಾನಾ ಸಾಹಿಬ್ನಲ್ಲಿ ವಾಸವಾಗಿದ್ದ ಈತ ಕೆಲ ದಿನಗಳ ಹಿಂದೆ ಹೃದಯಾಘಾತಕ್ಕೆ ತುತ್ತಾಗಿದ್ದ. ಈ ಹಿನ್ನೆಲೆಯಲ್ಲಿ ಆತನನ್ನು ಲಾಹೋರ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಿಂಗ್ ಶುಕ್ರವಾರ ಸಾವನ್ನಪ್ಪಿದ್ದಾರೆ. ಕಳೆದ ಮೇ ತಿಂಗಳಲ್ಲಿ ಖಲಿಸ್ತಾನ ಉಗ್ರ ನಾಯಕ ಪರಮಜಿತ್ನನ್ನು ಪಾಕಿಸ್ಥಾನದಲ್ಲಿ ಅನಾಮಿಕ ವ್ಯಕ್ತಿಗಳು ಗುಂಡಿಟ್ಟು ಹತ್ಯೆ ಮಾಡಿದ ಬಳಿಕ ಗಜಿಂದರ್ನನ್ನು ಪಾಕ್ ಸರ್ಕಾರ ಅತಿಥಿ ಗೃಹದಲ್ಲಿಟ್ಟು ಸಂಸ್ಕರಿಸಲಾಯಿತು. ಪಾಳು ಭೂಮಿಗೂ ಬರ ನೆರವು. ಅಚ್ಚರಿಯೆಂದರೆ ಇದರಲ್ಲಿ ನಿಷೇಧಿಸಲಾಗಿದ್ದ ಭತ್ತದ ಬೆಳೆ ಬೇರೊಂದರಿಗೆ ಪರಿಹಾರ ನೀಡಲಾಗುತ್ತಿದೆ. ಇನ್ನೊಂದೆಡೆ ಪ್ರಾಮಾಣಿಕವಾಗಿ ಹಾನಿಗೊಳಗಾದ ಹತ್ತಿ ಹಾಗೂ ತೊಗರಿ ಬೆಳೆಗಾರರಿಗೆ ಪರಿಹಾರ ಸಿಕ್ಕಿಲ್ಲ. ಅಂತಹವರು ನಿಷೇಧಿತ ಭತ್ತ ಬೆಳೆದಿದ್ದಾರೆಂದು ದಾಖಲೆಗಳಲ್ಲಿ ತೋರಿಸಿ ಪರಿಹಾರದಿಂದ ಅವರನ್ನು ವಂಚಿತರನ್ನಾಗಿಸಲಾಗಿದೆ. ದುಡ್ಡು ಕೊಟ್ಟವರಿಗೆ ಪರಿಹಾರ ಹಣ ನೀಡಲಾಗಿದೆಯೇ ಎಂಬ ಶಂಕೆ ಮೂಡಿ ಬಂದಿದೆ. ಇಲ್ಲಿನ ಪ್ರಕರಣಗಳು ಕಂಡುಬಂದಿದೆ. ಈ ಮಧ್ಯೆ ರಾಜ್ಯ ರೈತರ ಸಂಘದ ಜಿಲ್ಲಾ ಸಮಿತಿ ಅಧ್ಯಕ್ಷ ಶರಣು ಮಧುರವಾಡ ನೇತೃತ್ವದ ನಿಯೋಗವೊಂದು ಶನಿವಾರ ಜಿಲ್ಲಾಧಿಕಾರಿ ಡಾ. ಸುನೀಲ್ ಅವರನ್ನು ಭೇಟಿಯಾಗಿ ಈ ಸಂದರ್ಭ ಮನವಿ ಸಲ್ಲಿಸಿದೆ. ಎಫ್ಐಡಿ ಮಾಡಿಸಿದ ರೈತನ ಖಾತೆಗೆ ಜಮಾ ಆಗಬೇಕಿದ್ದ ಹಣವನ್ನು ಇನ್ಶೂರೆನ್ಸ್ನವರ ಖಾತೆಗೆ ಜಮಾ ಮಾಡಲಾಗಿದೆ. ಕೇಳಿದರೆ ಬ್ಯಾಂಕಿನವರು ಕೃಷಿ ಇಲಾಖೆಗೆ ಹೋಗಿ ಅಂತಾರೆ. ಕೃಷಿ ಇಲಾಖೆಯವರು ಕಂದಾಯ ಅಧಿಕಾರಿಗಳನ್ನು ಭೇಟಿಯಾಗಿ ಅಂತಾರೆ. ಯಾರ ಖಾತೆಗೆ ಹಣ ಜಮೆಯಾಗಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡುತ್ತಿಲ್ಲ ಎಂದು ಮಧುರವಾಡ ದೂರಿದ್ದಾರೆ. ಪರಿಹಾರಕ್ಕೆ ಅರ್ಹರಿಲ್ಲದಿದ್ದರೂ 5,000 ನೀಡಿ ವರನನ್ನು ಅನುಸರಿಸಲಾಗಿದೆ. ಬೇರೆ ಜಾಗದಲ್ಲಿ ತೆಗೆದ ಫೋಟೋಕ್ಕೆ ಜಿಎಸ್ಎಸ್ ಫೋಟೋ ಎಂದು ತೋರಿಸಿ ಸರ್ಕಾರಕ್ಕೆ ಕೋಟ್ಯಂತರ ರೂಪಾಯಿ ವಂಚಿಸಿದ್ದಾರೆ. ಶರಣು ಮಧುರವಾಡ ರಾಜ್ಯ ರೈತರ ಸಂಘ ಜಿಲ್ಲಾ ಸಮಿತಿ ಸದಸ್ಯರ ಅಧ್ಯಕ್ಷರಾಗಿದ್ದಾರೆ. ಅಯೋಧ್ಯೆಯಂತೆ ಗುಜರಾತ್ನಲ್ಲೂ ಬಿಜೆಪಿ ಸೋಲಿಸುತ್ತೇವೆ: ರಾಹುಲ್. ಬರೆದಿಟ್ಟುಕೊಳ್ಳಿ, ಮೋದಿ ಬಲೂನ್ ಠುಸ್, ಅವರನ್ನು ಸೋಲಿಸುತ್ತೇವೆ: ರಾಘ ಪಣ. ಅಡ್ವಾಣಿ ಆರಂಭಿಸಿದ ರಾಮಮಂದಿರ ಚಳವಳಿ ಸೋಲಿಸಿದ್ದೇವೆ: ರಾಘ. ಅಯೋಧ್ಯೆ ಲೋಕಸಭಾದಲ್ಲಿ ಇಂಡಿಯಾ ಕೂಟವು ಬಿಜೆಪಿಯನ್ನು ಸೋಲಿಸಿದ ರೀತಿಯಲ್ಲಿ ಮುಂದಿನ ಗುಜರಾತ್ ಚುನಾವಣೆಯಲ್ಲಿಯೂ ಬಿಜೆಪಿ ಸೋಲಿಸುತ್ತೇವೆ ಎಂದು ಕಾಂಗ್ರೆಸ್ ಮುಖಂಡ ಮತ್ತು ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅಲಹಾಬಾದ್ನ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ರಾಹುಲ್ ಅವರು, ನಮಗೆ ಬೆದರಿಕೆ ಹಾಕುವ ಮೂಲಕ ಮತ್ತು ನಮ್ಮ ಪಕ್ಷದ ಅಹಮದಾಬಾದ್ ಕಚೇರಿಯನ್ನು ಒಡೆದು ಹಾಕುವ ಮೂಲಕ ನಮಗೆ ಸವಾಲು ಹಾಕಿದ್ದಾರೆ. ಅವರು ನಮ್ಮ ಕಚೇರಿಯನ್ನು ಕೆಡವಿದ ರೀತಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಅವರನ್ನು, ಸರ್ಕಾರವನ್ನು ಒಡೆದುಹಾಕಬೇಕು. ಬರೆದಿಟ್ಟುಕೊಳ್ಳಿ, ಕಾಂಗ್ರೆಸ್ ಗುಜರಾತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದೆ. ಅಯೋಧ್ಯೆ ರೀತಿಯಲ್ಲೇ ಗುಜರಾತ್ನಲ್ಲಿಯೂ ಬಿಜೆಪಿ ಮತ್ತು ಮೋದಿಯನ್ನು ಸೋಲಿಸುತ್ತೇವೆ ಎಂದರು. ಅದಲ್ಲದೆ ಮೋದಿ ಬಲೂನ್ ಟುಸ್ಸಾಗಿದೆ. ಗುಜರಾತ್ ಗೆಲುವಿನ ಬಳಿಕ ಹೊಸ ಅಧ್ಯಾಯ ಆರಂಭವಾಗುತ್ತಿದೆ ಎಂದರು. ಜುಲೈ 2ರಂದು ಅಲಹಾಬಾದ್ ಕಾಂಗ್ರೆಸ್ ಕಚೇರಿ ಮೇಲೆ ರಾಹುಲ್ ಗಾಂಧಿ ಅವರು ಹಿಂದೂ ಹೇಳಿಕೆ ಖಂಡಿಸಿ ದಾಳಿ ಮಾಡಿದ್ದರು. ಇದನ್ನು ಉಲ್ಲೇಖಿಸಿ ರಾಹುಲ್ ಸೇಡಿನ ಮಾತುಗಳನ್ನು ಆಡಿದ್ದರು. ಇತ್ತೀಚೆಗೆ ಲೋಕಸಭೆಯಲ್ಲೂ ರಾಹುಲ್ ಗುಜರಾತ್ನಲ್ಲಿ ಬಿಜೆಪಿಯನ್ನು ಸೋಲಿಸುತ್ತೇವೆ ಎಂದರು. ನಾಳೆ ಮಣಿಪುರಕ್ಕೆ ರಾಹುಲ್. ನೂತನ ಕ್ರಿಮಿನಲ್ ಕಾಯ್ದೆ ರಚಿಸಿದ್ದು ಫ್ಲಾಟ್ ಟೈರ್ಗಳು: ಚಿದಂಬರಂ. ಸಂಸತ್ತಿನ ಜ್ಞಾನ ಸಂಪತ್ತಿಗೆ ಇದು ಅವಮಾನ: ಧನಕರ್. ಕೇಂದ್ರ ಸರ್ಕಾರ ಇತ್ತೀಚೆಗೆ ದೇಶವ್ಯಾಪಿ ಜಾರಿಗೆ ತಂದ ನೂತನ ಕ್ರಿಮಿನಲ್ ಕಾಯ್ದೆಗಳನ್ನು ರಚಿಸಿದ್ದು ಫ್ಲಾಟ್ ಟೈರ್ಗಳು ಎಂದು ಹಿರಿಯ ನಾಯಕರೂ ರಾಜ್ಯಸಭಾ ಸಂಸದ ಪಿ. ಚಿದಂಬರಂ ಕಿಡಿಕಾರಿದ್ದಾರೆ. ಸಂದರ್ಶನವೊಂದರಲ್ಲಿ ನೂತನ ಕಾಯ್ದೆಗಳ ಬಗ್ಗೆ, ಅದರಲ್ಲಿನ ಅಕಡಗಳ ಬಗ್ಗೆ ಕಿಡಿಕಾರಿರುವ ಚಿದಂಬರಂ, ಇದನ್ನು ರೂಪಿಸಿದ್ದು ಟಾಪ್ ಟೈರ್ಗಳು ಎಂದು ಟೀಕಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ರಾಜ್ಯಸಭೆ ಸಭಾಧ್ಯಕ್ಷ, ಉಪರಾಷ್ಟ್ರಪತಿ ಜಗದೀಪ್ ಧನಕರ್, ಇಂದು ಬೆಳಗ್ಗೆ ಪತ್ರಿಕೆ ಓದಿದ್ದೆ. ದೇಶದ ಹಣಕಾಸು ಸಚಿವರಾಗಿದ್ದ ಹಿರಿಯ ಸಂಸದರೊಬ್ಬರ ಹೇಳಿಕೆ ನೋಡಿ ಆಘಾತವಾಯಿತು. ಸಂಸತ್ತಿನಲ್ಲಿರುವ ಇವೆಲ್ಲ ನಾವೆಲ್ಲರೂ ಪಾರ್ಟ್ ಟೈಮರ್ಗಳೇ. ಇದು ಸಂಸತ್ತಿನ ಜ್ಞಾನ ಸಂಪತ್ತಿಗೆ ಮಾಡಿದ ಕ್ಷಮಿಸಲಾಗದ ಅಪಮಾನ ಎಂದು ತಿರುಗೇಟು ಹೇಳಲಾಗಿದೆ. ಕಳೆದೊಂದು ವರ್ಷದಿಂದ 19 ಅಗ್ನಿವೀರ ಯೋಧರ ಸಾವು. ವಿವಿಧ ಕಾರಣಗಳಿಂದ ಯೋಧರ ಕೊನೆಯುಸಿರು. ಮೃತ ಅಗ್ನಿವೀರ ಅಜಯ್ ಸಿಂಗ್ ಗೆ ಪರಿಹಾರ ನೀಡುವ ವಿಷಯದಲ್ಲಿ ಸಂಬಂಧ ಕೇಂದ್ರ ಸರ್ಕಾರ ಮತ್ತು ವಿಪಕ್ಷ ಕಾಂಗ್ರೆಸ್ ನಡುವೆ ಜಟಾಪಟಿ ನಡೆಯುತ್ತಿರುವ ಹೊತ್ತಲ್ಲೇ ಅಗ್ನಿವೀರ್ ಯೋಜನೆ ಆರಂಭದಲ್ಲಿ ಒಂದು ವರ್ಷದಲ್ಲಿ 19 ಅಗ್ನಿವೀರರು ಆತ್ಮಹತ್ಯೆ, ಹೃದಯಾಘಾತ, ವಿವಿಧ ಕಾರಣಗಳಿಂದ ಸಾವನ್ನಪ್ಪಿದ್ದಾರೆಂಬ ವಿಷಯ ಬೆಳಕಿಗೆ ಬಂದಿದೆ. ಈ ಪೈಕಿ 18 ಜನ ಭೂಸೇನೆಯ ಅಗ್ನಿವೀರರಾಗಿದ್ದಾರೆ. ವಾಯುಪಡೆ ವೀರ ಸೌರವ್ ಚೌಧರಿ ಆಗ್ರಾದಲ್ಲಿ ವಾಯುಪಡೆ ಕೇಂದ್ರದ ವ್ಯಾಪ್ತಿಯಲ್ಲಿ ಮಂಗಳವಾರ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಾವಿಗೆ ಕಾರಣ ತಿಳಿದುಬಂದಿಲ್ಲ. ಸೇನೆಯಲ್ಲಿ ಅಲ್ಪಾವಧಿಗೆ ಸೇವೆಗೆ ಅವಕಾಶ ನೀಡುವ ಅಗ್ನಿವೀರ್ ಯೋಜನೆಯಲ್ಲಿ ಮೊದಲ ತಂಡ 2023ರ ಆಗಸ್ಟ್ನಲ್ಲಿ ಅಧಿಕೃತವಾಗಿ ಸೇನೆಗೆ ಸೇರ್ಪಡೆಯಾಯಿತು. ಅದಾದ ಒಂದು ವರ್ಷದಲ್ಲಿ 19 ಯುವಕರು ಸಾವನ್ನಪ್ಪಿದ್ದಾರೆ. ವಿಶೇಷವೆಂದರೆ ಭೂ ಸೇನೆಯಲ್ಲಿ ಸಂಭವಿಸಿದ ಮೊದಲ ಅಗ್ನಿವೀರ್ ಸಾವು ಕೂಡ ಆತ್ಮಹತ್ಯೆ ರೂಪದಲ್ಲಿ ಇತ್ತು. ಇನ್ನು ಅಗ್ನಿವೀರ್ ಹುತಾತ್ಮರಿಗೆ ಕೇಂದ್ರ ಸರ್ಕಾರ ಸೂಕ್ತ ಪರಿಹಾರ ನೀಡಿಲ್ಲ ಎಂದು ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇತ್ತೀಚೆಗೆ ಹೋರಾಟ ಆರಂಭಿಸಿದ್ದರು.